ಈ ಮಸೀದಿ ಮತ್ತು ಇದರ ಹತ್ರನೇ ಒಂದು ಭಗವತಿ ದೇವಸ್ಥಾನ, ಇದು ಪರಸ್ಪರ ಅನ್ಯೋನ್ಯವಾಗಿ ಸೌಹಾರ್ದತೆಯಿಂದ ಬದುಕುವಂತ ಒಂದು ಇದು.
ಈ ಉಳ್ಳಾಲ ಉರುಸ್ ಅನ್ನೋದು ಒಂದು ದೇಶ ಅಲ್ಲ, ಜಗತ್ತಿನಲ್ಲಿ ಒಂದು ಸುಪ್ರಸಿದ್ಧ ಪಡೆದಿದೆ.
ಸೌಹಾರ್ದದ ಭಾವನೆಯನ್ನು ತೋರಿಸುವಂತ ಈ ಉರುಸು ಜಾತ್ರೆ ಉಂಟಲ್ಲ, ತುಂಬಾ ಖುಷಿ ಆಗ್ತದೆ.
ಜಾവും ಪೋಲು ಟ್ವೆಂಟಿ ಫೋರ್ ಅವರ್ಸ್ ಐತಿ ಚೋರು ಆಲ್ಮಾರ್ ಬಂದಂಕು ಕೊರತೆ ಇಲ್ಲ ಅಂತ. ಆಲ್ಮಾರ್ ಇನಿಮ್ ಮೈನ್ ಗೇಟ್ ತೋಲು ಬನ್ನ ಉಲ್ಲಾರು ಆಯಂಗುಂ ದೂಡರು ಕೊರತೆ ಇಲ್ಲ ಅಂತ ಚೋರು ಎರ್ತೊಂಪೋಯಿಂಟುಲ್ಲಾರು ಇನಿಮ್ ಚೋರು ಆಯೋ ಉಂಡು.
ಬಹಳ ವಿಶೇಷ ಅನ್ನದಾನ. ಅನ್ನದಾನ ಸರಿಸುಮಾರು ಐದು ಲಕ್ಷ ಸಂದರ್ಶಕರಿಗೆ ಅನ್ನದಾನದ ಸೌಲಭ್ಯವನ್ನು ಉಳ್ಳಾಲದ ದರ್ಗಾ ಸಮಿತಿ, ಉರೂಸ್ ಕಮಿಟಿ ಈ ಸಲ ಮಾಡಿದೆ.
ಇಪ್ಪತ್ತು ನಾಲ್ಕು ಗಂಟೆಗಳಲ್ಲಿ ಕೂಡ ಅನ್ನದಾನವನ್ನು ಸ್ವೀಕರಿಸುತ್ತಿರುವಾಗ ಇಲ್ಲಿನ ಸ್ವಯಂ ಸೇವಕರನ್ನು ಶ್ಲಾಘಿಸಬೇಕಾದಂಥ ಒಂದು ಮಹಾ ಕಾರ್ಯವಾಗಿದೆ.
ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂಥ ಈ ಒಂದು ಉರುಸ್ ಕಾರ್ಯಕ್ರಮದ ಊಟೋಪಚಾರದ ವ್ಯವಸ್ಥೆಯನ್ನು ಈ ಒಂದು ಸ್ಟೋರಲ್ಲಿ ಏನು ಅಕ್ಕಿ ಮತ್ತು ಮಾಂಸ, ಅದೇ ರೀತಿ ಪದಾರ್ಥ, ಮಾಂಸದ ಪದಾರ್ಥ ಒಟ್ಟು ಈ ಬಾರಿ ಸುಮಾರು ಇಪ್ಪತ್ತೈದು ಟನ್ ಎಂಟುನೂರು ಕೆ ಜಿ ಅಕ್ಕಿಯ ಉಪಯೋಗವಾಗಿದೆ. ಅಂದರೆ ಸುಮಾರು ಎಂಟುನೂರ ಅರವತ್ತು ಚೆಂಬು ಗೀ ರೈಸ್ ತಯಾರಾಗಿದೆ. ಅದೇ ರೀತಿ ನಾಲ್ನೂರ ಐದು ಚೆಂಬು ಪದಾರ್ಥ, ಆಡಿನ ಮಾಂಸದ ಪದಾರ್ಥ ಕೂಡ ಈ ಬಾರಿ ತಯಾರಾಗಿ ಬಂದಂಥ ಎಲ್ಲ ಯಾತ್ರಾರ್ಥಿಗಳಿಗೆ ಕೊಡುವಂಥ ವ್ಯವಸ್ಥೆಯನ್ನು ಈ ಊರಿನ ಈ ಜಮಾತಿನ ಎಲ್ಲ ಬಾಂಧವರು ಸೇರಿಕೊಂಡು ಮಾಡಿಕೊಟ್ಟಿದ್ದಾರೆ. ಶ್ರೀಮಂತರು, ಬಡಬಗ್ಗರು ಎಲ್ಲರೂ ಸೇರಿ ಈ ಒಂದು ವ್ಯವಸ್ಥೆಯನ್ನು ಸವಿದುಕೊಂಡು ಹೋಗಿದ್ದಾರೆ.
ಉಳ್ಳಾಲದ ಈ ಉರುಸಿನ ಈ ಕಾರಣದಿಂದಾಗಿ ಇಲ್ಲಿನ ಹಿಂದೂ, ಮುಸ್ಲಿಂ, ಕ್ರೈಸ್ತ ಇನ್ನಿತರ ಬಾಂಧವರು ಏಕೋದರ ಸಹೋದರನಂತೆ ಉರುಸಿನ ಎಲ್ಲ ದಿನರಾತ್ರಿಗಳಲ್ಲೂ ಕೂಡ ಉರುಸಿಗೆ ಆಗಮಿಸಿ ಇಲ್ಲಿ ತಮ್ಮ ಅಹವಾಲುಗಳನ್ನು ತೋಡುವ ಮೂಲಕ ತಮ್ಮ ಮನಸ್ಸಿನ ನೋವು ಮತ್ತು ತಮಗೆ ಒಂದು ನೆಮ್ಮದಿಯ ಆಶಾ ಕೇಂದ್ರದ ರೀತಿಯಲ್ಲಿ ದರ್ಗಾವನ್ನು ಕಂಡುಕೊಳ್ಳುತ್ತಾ ಇದ್ದಾರೆ.
ನಮ್ಮ ಹೆಸರು ವಿನೋದ್ ಕುಮಾರ್ ಅಂತ, ನಾವು ಮೈಸೂರಿಂದ ಬಂದಿದ್ದೀವಿ. ಈ ಉಳ್ಳಾಲ ಉರುಸ್ ಅನ್ನೋದು ಒಂದು ದೇಶ ಅಲ್ಲ, ಜಗತ್ತಿನಲ್ಲಿ ಒಂದು ಸುಪ್ರಸಿದ್ಧ ಪಡೆದಿದೆ. ಈ ಉರುಸಿನಲ್ಲಿ ಭಾಗವಹಿಸಿರುವುದು ನಮಗೆಲ್ಲ ತುಂಬ ಖುಷಿ. ಇದು ಐದು ವರ್ಷಕ್ಕೊಮ್ಮೆ ಬರುವುದು ಈ ಉರುಸು. ಇದರಿಂದ ನಾವೆಲ್ಲ ಭಾಗವಹಿಸಿದ್ದೀವಿ. ನೋಡಿ ಎಷ್ಟು ಜನ ಇದ್ದಾರೆ, ಈಗ ಎಷ್ಟು ಲಕ್ಷ ಜನ ಊಟ ಮಾಡಿದ್ದಾರೆ ಬೆಳಗ್ಗೆಯಿಂದ.
ಮಸೀದಿ ಉಂಟಲ್ಲ.
ಈ ಮಸೀದಿ ಮತ್ತು ಇದರ ಹತ್ತನೇ ಒಂದು ಭಗವತಿ ದೇವಸ್ಥಾನ ಉಂಟು. ಇದು ಪರಸ್ಪರ ಅನ್ಯೋನ್ಯವಾಗಿ ಸೌಹಾರ್ದತೆಯಿಂದ ಬದುಕುವಂಥ ಒಂದು ಇದು ಒಂದು ಸೌಹಾರ್ದದ ಭಾವನೆಯನ್ನು ತೋರಿಸುವಂಥ ಈ ಉರುಸು ಜಾತ್ರೆ ಉಂಟಲ್ಲ, ತುಂಬ ಖುಷಿ ಆಗ್ತದೆ. ಅಂದರೆ ನಾನು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮೊದಲಿಗೆ ನೋಡಿದ್ದು ಫಸ್ಟ್ ಉರುಸು ಕಣ್ಣಾರೆ.
ಇಲ್ಲಿ ಬರುವ ಲಕ್ಷಾಂತರ ಜನರ ಮನಸ್ಥಿತಿಗಳು ಅನೇಕ ವಿವಿಧ ಶೈಲಿಯಲ್ಲಾಗಿದೆ. ಎಲ್ಲರನ್ನು ಒಂದೇ ಮನಸ್ಥಿತಿಯಲ್ಲಿ ನೋಡಿ ಉತ್ತಮ ರೀತಿಯ ಸರ್ವೀಸನ್ನು ಕೊಟ್ಟು ಇಲ್ಲಿನ ಲಕ್ಷಾಂತರ ಜನ ಸಾಗರಗಳಿಗೆ ಉತ್ತಮವಾದ ಸ್ವಯಂ ಸೇವಕರ ಕಾರ್ಯವು ನಾವೆಲ್ಲರಿಗೂ ಸ್ವಾಗತಾರ್ಹವಾಗಿದೆ. ಅವರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸಬೇಕಾಗಿದೆ.
ಕರಾವಳಿ ಅನೇಕ ರೀತಿಯಲ್ಲಿ ಕೋಮು ಉದ್ವೇಗಗಳಲ್ಲಿ ಇನ್ನಿತರ ದ್ವೇಷಪೂರಿತ ವಿಚಾರಗಳಲ್ಲಿ ಜನರು ಚಿನ್ನ ಭಿನ್ನರಾಗಿ ಛಿದ್ರರಾಗಿದ್ದರೂ ಕೂಡ, ಆದರೆ ಉಳ್ಳಾಲದ ಉರೂಸ್ ಈ ಒಂದು ಎಲ್ಲ ಭಿನ್ನತೆಗಳಿಗೂ ವಿರುದ್ಧವಾಗಿ ಇಲ್ಲಿನ ಹಿಂದೂ, ಮುಸ್ಲಿಂ, ಕ್ರೈಸ್ತ ಇನ್ನಿತರ ಬಾಂಧವರು ಏಕೋದರ ಸಹೋದರನಂತೆ ಉರುಸಿಗೆ ಆಗಮಿಸಿ ಇಲ್ಲಿ ತಮ್ಮ ಅಹವಾಲುಗಳನ್ನು ತೋಡುವ ಮೂಲಕ ತಮ್ಮ ಮನಸ್ಸಿನ ನೋವು ಮತ್ತು ತಮಗೆ ಒಂದು ನೆಮ್ಮದಿಯ ಆಶಾ ಕೇಂದ್ರದ ರೀತಿಯಲ್ಲಿ ದರ್ಗಾವನ್ನು ಕಂಡುಕೊಳ್ಳುತ್ತಾ ಇದ್ದಾರೆ.